ಅಭಿಮಾನ ಅತಿರೇಕಕ್ಕೆ ಏರಿದ್ರೆ ಏನಾಗುತ್ತೆ ಅನ್ನೋದಕ್ಕೆ ನಿನ್ನೆ ನಡೆದಂತ ಒಂದು ಘಟನೆ ಸಾಕ್ಷಿ. ನಟ ವಿಜಯ್ ಅವರ ರ್ಯಾಲಿಯ ಕಾಲ್ತುಳಿತದಲ್ಲಿ ಒಟ್ಟು 40 ಜನ ದುರ್ಮರಣ ಕಂಡಿದ್ದಾರೆ. ನಿನ್ನೆ ರಾತ್ರಿ 22, 32 ಈ ರೀತಿ ಸಾವಿನ ಸಂಖ್ಯೆ ಏರಿಕೆ ಆಗ್ತಾ ಇತ್ತು. ಈಗ ಒಟ್ಟು 40 ಜನ ಮೃತಪಟ್ಟಿದ್ದಾರೆ. ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡ್ಕೊಳ್ತಾ ಇದ್ದಾರೆ. ಮೃತರ ಕುಟುಂಬಕ್ಕೆ ತಲಾ 20 ಲಕ್ಷ ಪರಿಹಾರವನ್ನ ಘೋಷಣೆ ಮಾಡಲಾಗಿದೆ. ಪರಿಹಾರ ಘೋಷಣೆ ಮಾಡಿರುವಂತ ಟಿವಿಕೆ ಮುಖ್ಯಸ್ಥ ಹಾಗೂ ನಟ ವಿಜಯ್ ಗಾಯಾಳುಗಳಿಗೆ ತಲಾ 2 ಲಕ್ಷ ರೂಪಾಯಿ ಪರಿಹಾರವನ್ನು ಕೊಡಲಾಗಿದೆ ಚಿಕಿತ್ಸೆಗಾಗಿ. ತಮಿಳಗ ವೆಟ್ರಿ ಕಳಗಂ ಪಕ್ಷದ ಮುಖ್ಯಸ್ಥ ಆಗಿರುವಂತಹ ನಟ ವಿಜಯ್ ನಿನ್ನೆ ಕರೂರಿನಲ್ಲಿ ರ್ಯಾಲಿಯನ್ನ ಆಯೋಜನೆ ಮಾಡಿದ್ರು. ರ್ಯಾಲಿ ನಡಿಬೇಕಾಗಿದ್ದಿದ್ದು ಮಧ್ಯಾಹ್ನ 3 ಗಂಟೆಗೆ. ಆದರೆ ರ್ಯಾಲಿಗೆ ವಿಜಯ್ ಅವರು ಆಗಮಿಸಿದ್ದು ಸಂಜೆ 7:30ಕ್ಕೆ. ಅಷ್ಟರೊಳಗೆ ಎಲ್ಲರೂ ಕೆಲಸ ಮುಗಿಸ್ಕೊಂಡು ಬಂದು ಬರೀ ರಾಜಕಾರಣಿ ಅನ್ನುವಂಥ ಕಾರಣಕ್ಕಲ್ಲ, ಖ್ಯಾತ ನಟ ಅನ್ನುವಂಥ ಕಾರಣಕ್ಕೆ ಅಕ್ಕಪಕ್ಕದಲ್ಲಿರುವಂಥ ಎಲ್ಲ ಏರಿಯಾದವರು ಜನರು ಬಂದಿದ್ರು. ಕರೆಂಟ್ ಬೇರೆ ಕಟ್ಟಾಯ್ತು ಇದ್ದಕ್ಕಿದ್ದಂತೆ. ಆಗ ಕಾಲ್ತುಳಿತ ಆಯಿತು. ಅದರಿಂದಾಗಿ 50ಕ್ಕೂ ಹೆಚ್ಚು ಜನ ಗಾಯಗೊಂಡು ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡ್ಕೊಳ್ತಾ ಇದ್ರೆ 40 ಜನ ಮೃತಪಟ್ಟಿದ್ದಾರೆ. ಕಾಲ್ತುಳಿತಕ್ಕೆ ಹಾಗಾದ್ರೆ ಹೊಣೆ ಯಾರು ಅಂತ ಬಂದಾಗ ಅದಕ್ಕಿನ್ನೂ ಉತ್ತರ ಸ್ಪಷ್ಟ ಇಲ್ಲ. ಅಲ್ಲಿ ಭದ್ರತೆಯನ್ನ ಹೆಚ್ಚಿಸಬೇಕಾಗಿತ್ತು ಅಂತಾರೆ. ಜೊತೆಗೆ ಬೇಗ ಬರಬೇಕಾಗಿತ್ತು ನಟ ವಿಜಯ್ ಅವರು. 3 ಗಂಟೆಗೆ ಬಂದಿದ್ರೆ ಇಷ್ಟು ಜನ ಸೇರ್ತಾ ಇರಲಿಲ್ಲ, ಎಲ್ಲರೂ ಅವ್ರವ್ರ ಕೆಲ್ಸಕ್ಕೆ ಹೋಗ್ತಾ ಇದ್ರು, ಬಿಸಿಲಲ್ಲಿ ಯಾರೂ ಅಷ್ಟಾಗಿ ಜನ ಸೇರ್ತಿರ್ಲಿಲ್ಲ. 10,000 ಜನ ಸೇರ್ಬೇಕಾಗಿದ್ದಂಥ ಜಾಗದಲ್ಲಿ 60ಕ್ಕೂ ಹೆಚ್ಚು ಸಾವಿರ, 60,000 ಜನ ಸೇರಿದ್ರಲ್ಲಿ. ಇದರಿಂದಾಗಿ ಈ ರೀತಿ ಕಾಲು ತುಳಿತಾ ಆಯಿತು ಅಂತ. ಸದ್ಯ ಅಲ್ಲಿನ ಒಂದಷ್ಟು ಮೃತಪಟ್ಟಂಥ ಕುಟುಂಬಗಳ ಆಕ್ರಂದನ ಗಮನಿಸ್ತಾ ಇದ್ದೀರಾ ನೀವು. ಮೃತದೇಹಗಳನ್ನು ಕುಟುಂಬಗಳಿಗೆ ಹಸ್ತಾಂತರ ಮಾಡ್ತಾ ಇರೋದಿರ್ಬೋದು, ಕೆಲವರು ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡ್ಕೊಳ್ತಾ ಇರೋದು, ತಮ್ಮವರನ್ನ ಕಳ್ಕೊಂಡಂಥ ಕುಟುಂಬಸ್ಥರು ಕಣ್ಣೀರಿಡ್ತಿದ್ದಾರೆ. ಇನ್ನು ಎಕ್ಸ್ ಖಾತೆಯಲ್ಲಿ ನಟ ವಿಜಯ್ ಟ್ವೀಟ್ ಮಾಡಿದ್ದಾರೆ. ಈ ಒಂದು ಘಟನೆ ಏನಿದೆ, ತಮ್ಮ ಪ್ರೀತಿ ಪಾತ್ರರನ್ನ ಕಳ್ಕೊಂಡಿರೋರು ಏನಿದ್ದಾರೆ ಅವರಿಗೆ ನಾನು ಸಂತಾಪವನ್ನು ವ್ಯಕ್ತಪಡಿಸ್ತೀನಿ. ನಿಜಕ್ಕೂ ಕೂಡ ನನ್ನ ಹೃದಯ ಛಿದ್ರ ಆಗಿದೆ. ನಿಮ್ಮ ಪ್ರೀತಿ ಅಭಿಮಾನಕ್ಕೆ ಯಾವಾಗಲೂ ಚಿರಋಣಿ ನಾನು. ಆದರೆ ಇಂಥ ಘಟನೆ ಸಂಭವಿಸುತ್ತೆ ಅಂತ ಅಂದ್ಕೊಂಡಿರಲಿಲ್ಲ. ಇಂಥ ದೊಡ್ಡ ಘಟನೆ ಆಗಿದ್ದಕ್ಕೆ ನನಗೂ ಕೂಡ ನೋವಾಗಿದೆ ಅಂತೇಳಿ. ಮತ್ತು ತಲಾ 20 ಲಕ್ಷ ರೂಪಾಯಿಯನ್ನ ಮೃತಪಟ್ಟಂಥ ಆ ಕುಟುಂಬಸ್ಥರಿಗೆ ತಲಾ 20 ಲಕ್ಷ ರೂಪಾಯಿ ಘೋಷಣೆ ಮಾಡಿದ್ದಾರೆ. ಮತ್ತು ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡ್ಕೊಳ್ತಾ ಇರುವಂಥವರಿಗೆ, ಗಾಯಾಳುಗಳಿಗೆ 2 ಲಕ್ಷ ರೂಪಾಯಿಯನ್ನ ಘೋಷಣೆ ಮಾಡಿದ್ದಾರೆ. ಹೋದ ಪ್ರಾಣ ಅಂತೂ ವಾಪಸ್ ಬರೋದಿಲ್ಲ. ಜೊತೆಗೆ ಜನರು ಅತಿರೇಕದ ಅಭಿಮಾನವನ್ನ ಈ ರೀತಿಯಾಗಿ ವ್ಯಕ್ತಪಡಿಸೋದು ಸರಿಯಲ್ಲ ಅನ್ನೋದು ಪದೇ ಪದೇ ಎಷ್ಟು ಘಟನೆಗಳು ಸಾಕ್ಷಿ ಆಗ್ತವೆ, ಆದರೂ ಕೂಡ ಜನ ಎಚ್ಚೆತ್ಕೊಳ್ಳೋದಿಲ್ಲ. ಈ ಹಿಂದೆ ಅಲ್ಲು ಅರ್ಜುನ್ ಅವರ ಸಿನಿಮಾ ರಿಲೀಸ್ ಆದಾಗಲೂ ಕೂಡ ಥಿಯೇಟರ್ನಲ್ಲೇ ಕಾಲು ತುಳಿತಾಗಿ ಇಬ್ಬರು ಸಾವನ್ನಪ್ಪಿದ್ರು. ಆಗಲೇ ಎಚ್ಚೆತ್ಕೊಳ್ಬೇಕಾಗಿತ್ತು ಜನರು. ಅಭಿಮಾನ ಹೃದಯದಲ್ಲಿದ್ದರೆ ಸಾಕು, ನಾವು ಈ ರೀತಿಯಾಗಿ ಜನ ಸೇರಿದ್ರೆ ಕಾಲು ತುಳಿತ ಆದರೆ ಸಾವನ್ನಪ್ಪೋದು ಸಾಮಾನ್ಯ ಜನರೇ. ಸೆಲೆಬ್ರಿಟಿಗಳೇನು ರ್ಯಾಲಿಗೆ ಅಂತ ವೆಹಿಕಲ್ ಸಪ್ರೇಟ್ ಆಗಿರುತ್ತೆ, ಬರ್ತಾರೆ, ಭಾಷಣ ಮಾಡ್ತಾರೆ, ಅವ್ರಿಗೆ ಭದ್ರತೆ ಇರುತ್ತೆ, ಆರಾಮಾಗಿ ಹೋಗ್ತಾರೆ. ಬಟ್ ಜನಸಾಮಾನ್ಯರದ್ದು ಹಂಗಲ್ಲ. ಅಲ್ಲಿ 3 ಗಂಟೆಗೆ ಜನ ಬಂದಿದ್ದು, 3 ಗಂಟೆಯಿಂದ 7:30ವರೆಗೂ ಜನ ಸೇರ್ತಾನೆ ಇದ್ರು. 10,000 ಜನರು ಸೇರ್ತಾರೆ ಅನ್ನೋದಕ್ಕೆ ಅನುಮತಿ ಪಡ್ಕೊಳ್ಳಲಾಗಿತ್ತು. 60,000 ಜನರು ಸೇರಿದ್ರು ಕೂಡ 3 ಗಂಟೆಯಿಂದ 7:30ವರೆಗೂ ಅವ್ರಿಗೆ ಊಟ ತಿಂಡಿ ವ್ಯವಸ್ಥೆ ಇರಲಿ, ಕುಡಿಯೋ ನೀರಿನ ವ್ಯವಸ್ಥೆ ಕೂಡ ಅಲ್ಲಿರಲಿಲ್ಲ. ನಟ ವಿಜಯ್ ಯಾವಾಗ ಆ ಜಾಗಕ್ಕೆ ಆಗಮಿಸಿದ್ರು ಕರೂರಿಗೆ,